ತತ್ಪುರುಷಾಯ ವಿದ್ಮಹೇ ಕ್ರೋಡಮುಖೀ ಚ ಧೀಮಹಿ ತನ್ನೋ ವಾರಾಹಿ ಪ್ರಚೋದಯಾತ್. ಆತ್ಮೀಯರೇ ನಮಸ್ಕಾರ. ನಾನು ವಿನಯ್ ಕುಮಾರ್ ಶರ್ಮಾ, ಜ್ಯೋತಿಷ್ಯ ತೀರ್ಥ ಭಾಸ್ಕರ. ಆತ್ಮೀಯರೇ, ನೀವೆಲ್ಲ ಕೂಡ ನನ್ನ ಹಿಂದಿನ ವಿಡಿಯೋವನ್ನು ನೋಡಿದ್ದೀರಾ, ಆಧರಿಸಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಶೇರ್ ಮಾಡ್ತಿದ್ದೀರಾ, ಕಮೆಂಟ್ಗಳು ಕೂಡ ಮಾಡ್ತಿದ್ದೀರಾ. ತುಂಬ ಆನಂದದಾಯಕವಾಗಿದೆ. ಎಲ್ಲರೂ ಕೂಡ ಈ ಒಂದು ಕರುಂಗುಲಿ ಮಾಲೆಯನ್ನು ಧಾರಣೆ ಮಾಡ್ತಿದ್ದೀರಾ, ಧರಿಸ್ಕೋತಾ ಇದ್ದೀರಾ, ತರಿಸ್ಕೋತಾ ಇದ್ದೀರಾ. ನಾವು ಕಳಿಸಿರುವಂತಹ ಎಷ್ಟೋ ಜನರು, ಮಹನೀಯರು ಈ ಒಂದು ಮಾಲೆಯನ್ನು ಧರಿಸ್ಕೊಂಡ ಮೇಲೆ ತುಂಬ ಅವರ ಅನುಭವಗಳನ್ನೆಲ್ಲ ನಮ್ಮಲ್ಲಿ ಹಂಚ್ಕೊಂಡಿದ್ದಾರೆ. ಎಲ್ರಿಗೂ ಕೂಡ ಶ್ರೀ ವಾರಾಹಿ ದೇವಿಯ ಅನುಗ್ರಹ ಸದಾ ನಿಮ್ಮ ಮೇಲಿರಲಿ. ಎಲ್ರಿಗೂ ಕೂಡ ಅನುಕೂಲ ಆಗಲಿ, ನಿಮ್ಮ ನಿಮ್ಮ ಮನೋವಾಂಛೆಗಳೆಲ್ಲ ಈಡೇರಲಿ. ಆತ್ಮೀಯರೇ, ನಮ್ಮ ಈ ಒಂದು ಕರುಂಗುಲಿ ಮಾಲೆ ನಮ್ಮ ಸಂಸ್ಥೆಯಿಂದ ಯಾರೆಲ್ಲ ತಗೋತಾ ಇದ್ದಾರೆ ಅವರೆಲ್ಲ ಕೂಡ ಮತ್ತೆ ಮತ್ತೆ ರಿಪೀಟ್ ರಿಪೀಟಾಗಿ ನಮಗೆ ಆರ್ಡರ್ಗಳನ್ನ ಕೊಡ್ತಾ ಇದ್ದಾರೆ. ತುಂಬ ಸಂತೋಷದಾಯಕವಾಗಿದೆ. ಈ ಒಂದು ಮಾಲೆಯನ್ನು ಧರಿಸ್ಕೊಂಡ ನಂತರ ನಿಮಗೆ ಆದಂತಹ ಅನುಭವಗಳು ವಿಶೇಷವಾಗಿದ್ದರೂ ಇನ್ನೂ ನಿಮಗೆ ಅನೇಕ ವಿಧವಾಗಿ ಅನುಕೂಲ ಆಗುವಂತಹ ರೀತಿಯಲ್ಲಿ ನಿಮ್ಮ ಒಂದು ಬಾಧೆಗಳೆಲ್ಲ ನಿವಾರಣೆಯಾಗಿ ನಿಮ್ಮ ಒಂದು ಆರ್ಥಿಕ ಸ್ಥಿತಿ ಆಗ್ಬೋದು, ಕೌಟುಂಬಿಕ ಸ್ಥಿತಿ ಆಗಬಹುದು, ಮಾನಸಿಕ ಸ್ಥಿತಿ ತುಂಬ ಉತ್ತಮವಾಗಿ ಆಗಲಿ, ಆಧ್ಯಾತ್ಮಿಕ ಶಕ್ತಿ ನಿಮ್ಮ ದೇಹದಲ್ಲಿ ಸೇರಿಕೊಂಡು ನಿಮ್ಮಲ್ಲಿರುವಂತಹ ಎಲ್ಲ ನೆಗೆಟಿವಿನ ಪರಿಣಾಮಗಳನ್ನು ಈಚೆ ತೆಗೆದು ಬಿಸಾಕಲಿ, ಎಲ್ರಿಗೂ ಕೂಡ ಅನುಕೂಲ ಆಗಲಿ ಅಂತ ಈ ಒಂದು ದಿನ ಆತ್ಮೀಯರೇ ನೀವೆಲ್ಲ ಕರುಂಗುಲಿ ಮಾಲೆಯನ್ನು ನೋಡಿದ್ದೀರಾ, ನಮ್ಮ ಒಂದು ಸಂಸ್ಥೆಯಿಂದ ಕೂಡ ನೀವು ತರಿಸ್ಕೋತಾ ಇದ್ದೀರಾ. ವಾರಾಹಿಯ ಒಂದು ವಿಶೇಷ ಅನುಭೂತಿ ನಿಮ್ಮ ದೇಹದಲ್ಲಿ ಪ್ರವೇಶ ಆಗಿದೆ. ಆ ಒಂದು ಶಕ್ತಿಯಿಂದ ನಿಮಗೆಲ್ಲರಿಗೂ ಕೂಡ ಅನುಕೂಲ ಆಗ್ತಿದೆ. ಯಾರೆಲ್ಲ ಈ ಒಂದು ಮಾಲೆಯನ್ನು ತರಿಸ್ಕೊಂಡಿಲ್ಲ ಅವರು ಈ ಒಂದು ನಮ್ಮ ಸಂಸ್ಥೆಯಿಂದ ಕೊಡುವಂತಹ ಮಾಲೆಗೆ ವಿಶೇಷವಾಗಿ ನಾವು ಶಕ್ತಿಯನ್ನು ತುಂಬ್ತಾ ಇದ್ದೀವಿ. ಸೊ ಯಾವ ರೀತಿ ನಾವು ಶಕ್ತಿಯನ್ನು ತುಂಬ್ತೀವಿ ಅಂತಂದರೆ, ಇವಾಗ ನಿಮಗೆ ಯಾವುದೋ ಒಂದು ಸಮಸ್ಯೆ ಇದೆ, ಉದಾಹರಣೆಗೆ ಮದುವೆ ಆಗ್ತಾ ಇಲ್ಲ. ಆ ಮದುವೆಗೆ ಸಂಬಂಧಪಟ್ಟಂತಹ ಕೆಲವು ದೈವಿಕ ಮಂತ್ರಗಳನ್ನು, ಮೂಲ ಮಂತ್ರಗಳನ್ನು ನಾವು ಈ ಮಾಲೆಗೆ ಅಭಿಮಂತ್ರಿಸಿ ಸೊ ಅದನ್ನು ಯಾರು ಹಾಕ್ಕೊಳ್ತೀರಾ ಅವರಿಗೆ ಇದನ್ನು ಕೊಡ್ತಾ ಇದ್ದೀವಿ. ನೀವು ಎದುರುಗಡೆನೇ ಬಂದು ಅಮ್ಮನವರ ದರ್ಶನವನ್ನು ಮಾಡಿಕೊಂಡು ಅಲ್ಲೇ ಮಾಲೆಯನ್ನು ಧಾರಣೆ ಮಾಡಿಕೊಂಡ್ರೆ ನಿಮ್ಗೆ ಇನ್ನೂ 10ರಷ್ಟು ಪವರ್ ಜಾಸ್ತಿ ಆಗುತ್ತೆ. ಕೊರಿಯರಲ್ಲೂ ಕಳಿಸ್ತಾ ಇದ್ದೀವಿ, ಆದರೆ ಕೊರಿಯರಲ್ಲಿಗಿಂತ ನೀವು ಹತ್ರಕ್ಕೆ ಬಂದರೆ ತುಂಬ ಅನುಕೂಲ ಆಗುತ್ತೆ. ಬೆಂಗಳೂರಿನ ಆಸುಪಾಸು ಇರುವಂಥವರು ಸಾಧ್ಯವಾದಷ್ಟು ಈ ಬೆಂಗಳೂರೆಲ್ಲ ಹತ್ರದಲ್ಲೇ ಇರೋದ್ರಿಂದ ಬನ್ನೇರುಘಟ್ಟದಿಂದ ಸರಿಸುಮಾರು ಬರೀ 10 ಕಿಲೋಮೀಟರ್ ಅಂತರದಲ್ಲಿ ಈ ಒಂದು ಪಾತಾಳ ವಾರಾಹಿ ದೇವಸ್ಥಾನ ಇದೆ. ಕರ್ನಾಟಕದಲ್ಲಿ ಪ್ರಪ್ರಥಮವಾದಂತಹ ವಾರಾಹಿ ದೇವಸ್ಥಾನ. ಈ ಒಂದು ದೇವಾಲಯಕ್ಕೆ ಭೇಟಿ ನೀಡಿ ಅಮ್ಮನವರ ಕೃಪೆಗೆ ಪಾತ್ರರಾಗಿ.
ನೋಡಿ, ಜನಗಳು ಬಂದಾಗ ದೇವಾಲಯಕ್ಕೆ ಅನುಕೂಲ ಆಗುತ್ತೆ. ಆದರೆ ನಾವೇನು ಹೇಳ್ತಾ ಇದ್ದೀವಿ ಅಂತಂದರೆ, ದೇವಾಲಯಕ್ಕೆ ಅನುಕೂಲ ಆಗೋದು ಬೇಡ, ಜನಗಳಿಗೆ ಅನುಕೂಲ ಆಗಬೇಕು. ವಾರಾಹಿ ಅನ್ನೋ ಒಂದು ದಿವ್ಯ ಶಕ್ತಿ ಏನಿದೆ, ಆ ದಿವ್ಯ ಶಕ್ತಿಯನ್ನು ನಾವು ಆರಾಧನೆ ಮಾಡೋಕ್ಕೆ ಶುರು ಮಾಡಿದ ನಂತರ ನಮ್ಮ ಒಂದು ಮನಸ್ಸಿನಲ್ಲಿ, ನಮ್ಮ ದೇಹದಲ್ಲಿ, ನಮ್ಮ ಒಂದು ಮನೆಯಲ್ಲಿ ತುಂಬಾ ತುಂಬ ಗ್ರ್ಯಾಜುಯಲ್ ಆದಂತಹ ಚೇಂಜಸ್ಗಳನ್ನು ನಾವು ನೋಡ್ತಾ ಇದ್ದೀವಿ. ಬಂದಂತಹ ಭಕ್ತಾದಿಗಳು ಹೇಳ್ತಾ ಇದ್ದಾರೆ, ಅವರು ಬಂದು ಒಂದು ಸುಮ್ಮನೆ ದರ್ಶನ ಮಾಡ್ಕೊಂಡು ಹೋದವರು. ಮೊನ್ನೆ ನೋಡಿ, ಒಂದು ಉದಾಹರಣೆಗೆ ಒಂದು ದೇವಾಲಯದ ಹತ್ರದಲ್ಲೇ ಆಸುಪಾಸಿನಲ್ಲಿರುವಂತಹ ಒಂದು ಪ್ರಾಂತ್ಯದಿಂದ ಒಂದು ಫ್ಯಾಮಿಲಿ, ಬರೀ ಗಂಡ ಹೆಂಡತಿ ಇಬ್ಬರು ಬಂದರು. ಸೊ ಬಂದಂಥವ್ರು ಏನು ಮಾಡಿದ್ರು, ಅವ್ರು ಬರೀ ದರ್ಶನ ಮಾಡಿಕೊಂಡ್ರು, ಹೊರಟೋದ್ರು, ಎಲ್ಲ ಮಾಹಿತಿಯನ್ನು ತಿಳ್ಕೊಂಡ್ರು. ನೆಕ್ಸ್ಟ್ ವೀಕ್ ಬಂದು ಅವರು ಒಂದು ಎರಡೇ ಎರಡು ಮಾಲೆಯನ್ನು ತೊಗೊಂಡೋದ್ರು. ಗಂಡ ಹೆಂಡತಿ ಇಬ್ಬರು ಎರಡೇ ಮಾಲೆ ತೊಗೊಂಡೋಗಿದ್ದು. ಆ ಮಾಲೆ ತಗೊಂಡು ಒಂದೇ ಒಂದು ವಾರದಲ್ಲಿ ಅವರ ಜೀವನದಲ್ಲಿ ಆದಂತಹ ಬದಲಾವಣೆಗಳು ತುಂಬ ಅಂದರೆ ತುಂಬ ವಿಚಿತ್ರವಾಗಿ, ಮತ್ತು ಅಮ್ಮನವರ ಒಂದು ಕೃಪೆಯಿಂದ ಆ ಒಂದು ಮಾಲೆಯ ಒಂದು ಪ್ರಭಾವದಿಂದ ಅವ್ರ ಜೀವನ ನಡೆದೋಯ್ತು. ಅಂದರೆ ಅವ್ರ ಜೀವನವೇ ಬದಲಾವಣೆ ಆಗೋಯ್ತು. ಅವ್ರೇನು ಮಾಡಿದ್ರು, ಅವ್ರು ಸುಮ್ಮನೆ ಇಲ್ಲದೆ ಅವರ ಒಂದು ರಿಲೇಷನ್ಸ್ಗಳಿಗೆ, ಫ್ರೆಂಡ್ಸ್ಗಳಿಗೆ ಎಲ್ರಿಗೂ ಕೂಡ ಹೇಳಿ, ಈ ಥರ ಮಾಲೆ ಸಿಕ್ಕುತ್ತೆ, ಈ ಥರ ದೇವಿ ಇದ್ದಾಳೆ, ಈ ದೇವಿನ ದರ್ಶನ ಮಾಡ್ಕೊಂಡು ಬನ್ನಿ ಅಂತೇಳಿ ಕಳಿಸ್ತಾ ಇದ್ರು. ವಿಶೇಷವಾಗಿ ನಾವೇನು ಮಾಡ್ತೀವಿ ಅಂದರೆ, ಅಲ್ಲಿ ದೇವಸ್ಥಾನಕ್ಕೆ ಬಂದಂಥವ್ರಿಗೆ ಬರೀ ಮಾಲೆ ಮಾತ್ರ ಕೊಟ್ಟು ಕಳಿಸ್ತಾ ಇಲ್ಲ. ಏನೋ ಅವ್ರು ಬರ್ತಾರೆ, ಮಾಲೆ ತಗೋತಾರೆ, ಹೋಗ್ತಾರೆ ಅಲ್ಲ. ಸೊ ಮಾಲೆಯ ಜೊತೆಗೆ ಅಮ್ಮನವರ ಒಂದು ಶಕ್ತಿಯನ್ನು ಅದರಲ್ಲಿ ತುಂಬಿ ಕಳಿಸ್ತಾ ಇದ್ದೀವಿ. ಜೊತೆಯಲ್ಲಿ ಲಕ್ಷ್ಮೀ ದೇವಿ ಇದ್ದಾಳಲ್ಲಿ, ಆ ಮಹಾಲಕ್ಷ್ಮಿಯ ದೇವಿಯ ಒಂದು ದಿವ್ಯವಾದಂತಹ ಭವ್ಯವಾಗಿರುವಂತಹ ಒಂದು ವಿಗ್ರಹ ಅದು. ಆ ವಿಗ್ರಹದ ಕೈನಲ್ಲಿ ಶ್ರೀಯಂತ್ರವನ್ನು ಮಾಡಿಸಿದ್ದೀವಿ. ಶ್ರೀಯಂತ್ರದ ಒಂದು ಆರಾಧನೆ ಪೂಜೆಯ ಒಂದು ಕ್ರಮದಿಂದ ಏನಾಗಿದೆ, ಅಲ್ಲಿ ಆ ಚಕ್ರದಿಂದ ಬರುವಂತಹ ಹೊರಹೊಮ್ಮುವಂತಹ ಶಕ್ತಿ ವಿಶೇಷವಾದಂತಹ ತರಂಗಗಳನ್ನು ಉತ್ಪತ್ತಿ ಮಾಡಿ, ಸೊ ಅಲ್ಲಿ ಬರುವಂತಹ ಅವ್ರಿಗೆಲ್ರಿಗೂ ಕೂಡ ಅನುಕೂಲ ಮಾಡ್ತಾ ಇದೆ. ಹಾಗಾಗಿ ಅಲ್ಲಿ ಬರುವಂತಹ ಪ್ರತಿಯೊಬ್ಬ ಭಕ್ತರಿಗೂ ಕೂಡ ನಾವು 1 ರೂಪಾಯಿ ಕಾಯಿನನ್ನು ಕೊಡ್ತಾ ಇದ್ದೀವಿ. 1 ರೂಪಾಯಿ ನಾಣ್ಯವನ್ನು ಅವ್ರಿಗೆ ಅಲ್ಲಿ ಆ ಒಂದು ಸಾನ್ನಿಧ್ಯದಲ್ಲಿ ಕೊಡ್ತೀವಿ. ಆ 1 ರೂಪಾಯಿ ಸಾನ್ನಿಧ್ಯ ತಗೊಂಡೋಗಿ ತಮ್ಮ ಗಲ್ಲ ಬಾಟ್ಕೆಲ್ಲೋ ಅಥವಾ ನಾವು ಇಡೋ ದುಡ್ಡಿರುವಂತಹ ಜಾಗದಲ್ಲೋ ಇಟ್ಕೊಂಡ್ರೆ ಅವ್ರಿಗೆ ಈ ಒಂದು ಕರುಂಗುಲಿ ಮಾಲೆಯ ಶಕ್ತಿ ಮತ್ತು 1 ರೂಪಾಯಿ ಶಕ್ತಿಯಿಂದ ತಮ್ಮ ಜೀವನವೇ ಬದಲಾವಣೆ ಆಗ್ತಾ ಇದೆ. ಹಾಗಾಗಿ ಈ ಒಂದು ಕರುಂಗುಲಿ ಮಾಲೆ ಮತ್ತು 1 ರೂಪಾಯಿ ನಿಮ್ಮ ಜೀವನವನ್ನು ಬದಲಾಯಿಸುತ್ತೆ. ಹಾಗೆ ಈ ಭಕ್ತಾದಿಗಳೆಲ್ಲರೂ ಕೂಡ ಶ್ರೀ ಕುಬೇರ ಮಹಾಲಕ್ಷ್ಮಿಯ ಒಂದು ಸಾನ್ನಿಧಾನಕ್ಕೆ ಬನ್ನಿ, ವಾರಾಹಿ ದೇವಿಯ ಒಂದು ಅನುಗ್ರಹಕ್ಕೆ ಪಾತ್ರರಾಗಿ ಮಾಲೆ ಧಾರಣೆಯಿಂದ ವಿಶೇಷವಾದಂತಹ ನಿಮ್ಮ ಒಂದು ಸಮಸ್ಯೆಗಳು ಎಂಥದ್ದೇ ಸಮಸ್ಯೆ ಇರಲಿ ಕೂಡ ಅದು ಕೆಲವೇ ದಿನಗಳಲ್ಲಿ ಪರಿಹಾರ ಆಗ್ತಿದೆ. ಇದು ನನ್ನ ಮಾತಲ್ಲ, ಯಾಕೆಂದರೆ ನಾನು ಹೇಳ್ಬೋದು ಅದಾಗ್ಬೋದು ಇದಾಗ್ಬೋದು ಅಂತ. ಆದರೆ ಧಾರಣೆ ಮಾಡಿದಂಥವರೇ ಸ್ವತಃ ಒಬ್ಬರಲ್ಲ ತಮ್ಮ ಒಂದು ಮೌತ್ ಟು ಮೌತ್ ಪಬ್ಲಿಸಿಟಿ ಅಂತ ಏನು ಹೇಳ್ತೀವಿ, ಆ ರೀತಿಯಾದಂತಹ ಪಬ್ಲಿಸಿಟಿ ಆಗ್ತಾಯಿದೆ. ಸೊ ನೀವೆಲ್ಲರೂ ಕೂಡ ಈ ಒಂದು ಮಾಲೆಯ ಧಾರಣೆಯನ್ನು ಮಾಡ್ಕೊಳ್ಳಿ. ಅಮ್ಮನವರ ಸಾನ್ನಿಧಾನಕ್ಕೆ ಬನ್ನಿ. ಸನ್ನಿಧಾನದಲ್ಲಿ ಇರುವಂತಹ ಶಕ್ತಿಯನ್ನು ನೀವು ಅನುಭವಿಸಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ನೀವು ಅಂದ್ಕೊಂಡಿರುವಂತಹ ಪ್ರತಿಯೊಂದು ಕೆಲಸವೂ ಕೂಡ ಸುಲಲಿತವಾಗಿ ಒಂದು ಹೂವಿನ ಸರ ಹಿಂಗೆ ಎತ್ಕೊಂಡ್ರೆ ಹೇಗೆ ರೀತಿ ಆಗುತ್ತೋ ಆ ರೀತಿಯಲ್ಲಿ ನಿಮ್ಮ ಒಂದು ಕಷ್ಟಗಳೆಲ್ಲ ನಿವಾರಣೆ ಆಗಲಿ. ಎಲ್ರಿಗೂ ಕೂಡ ಆನಂದ, ಐಶ್ವರ್ಯ, ಆರೋಗ್ಯ ಪ್ರಾಪ್ತಿಯಾಗಲಿ. ಇನ್ನೇನು ಹೊಸ ವರ್ಷ ಬರ್ತಾ ಇದೆ. ಆ ಹೊಸ ವರ್ಷದಲ್ಲೂ ಕೂಡ ವಿಶ್ವವಸು ನಾಮ ಗಂಧರ್ವ, ವಿಶ್ವವಸು ನಾಮ ಸಂವತ್ಸರ ಅದು. ಆ ಸಂವತ್ಸರದಲ್ಲಿ ಯಾರ್ಯಾರಿಗೆಲ್ಲ ಮದುವೆ ಆಗಿಲ್ಲ ಎಲ್ಲರಿಗೂ ಕೂಡ ಮದುವೆ ಆಗಲಿ. ಮದುವೆ ಆಗಿ ಪುತ್ರಾಕಾಂಕ್ಷೆಯಲ್ಲಿ ಇರೋರಿಗೆಲ್ಲರಿಗೂ ಕೂಡ ಒಳ್ಳೆಯ ಸುಪುತ್ರರು ಪ್ರಾಪ್ತಿಯಾಗಲಿ. ತಮ್ಮ ಜೀವನಗಳೆಲ್ಲ ಕೂಡ ಆನಂದದಾಯಕವಾಗಿರಲಿ ಅಂತ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರಿಗೂ ಕೂಡ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ಸೊ ಈ ಒಂದು ಕ್ಷೇತ್ರಕ್ಕೆ ಬನ್ನಿ, ಕ್ಷೇತ್ರ ಸಾನ್ನಿಧ್ಯವನ್ನು ಅನುಭವಿಸಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ನಮಸ್ಕಾರ.